ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಬೇರೆ ರೆಸಿಪಿಯೊಂದಿಗೆ ಬಂದಿದ್ದೀನಿ, ಹೊಸ ರೆಸಿಪಿಯೊಂದಿಗೆ. ಏನಂತಂದ್ರೆ ಲೇಯರ್ ಪರಾಠ ಮಾಡೇನಿ. ಲೇಯರ್ ಪರಾಠ ಅಂತಂದ್ರೆ ಈಗ ಚಪಾತಿನೇ ಮಾಡೋದಿರ್ತದೆ ರೀ, ಆದ್ರೆ ನೀವು ನಾರ್ಮಲ್ ಚಪಾತಿ ಮಾಡೋಕ್ಕಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಈ ರೀತಿ ಪದರ್ ಪದರಾಗಿ ಬಹಳ ಚಲೋ ಇರ್ತದೆ. ಇದಕ್ಕೆ ಲಚ್ಚಾ ಪರಾಠನೂ ಅಂತಾರೆ, ಇಲ್ಲಾಂದ್ರೆ ಲೇಯರ್ ಪರಾಠನೂ ಅಂತಾರೆ. ಇದನ್ನು ಮಾಡಿದ್ದೆ, ಅದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಮಸ್ತ್ ಇರ್ತದೆ ರೀ. ಅದಕ್ಕೆ ಕಾಂಬಿನೇಷನ್ ಅಂಥೇಳಿ ಕಡ್ಲಿ ಪಲ್ಯ ಮಾಡಿದ್ದೆ ರೀ ನಾನು. ಕಡ್ಲಿ ಪಲ್ಯ, ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ಉಪ್ಪಿನಕಾಯಿ, ಆಮೇಲೆ ಈ ಪರಾಠ ಅಥವಾ ಚಪಾತಿ ಏನಾದರೂ ಅನ್ಬೋದು ನಾವು. ಇದು ಸೂಪರಾಗಿತ್ತು. ಈಗ ನೋಡಿರಿ, ಕಡ್ಲಿ ತೊಗೊಂಬಂದ್ಬಿಟ್ಟಿದ್ರು ಒಂದು ಕೆ ಜಿ ಅಷ್ಟು. ಅದು ಮನೆ ತುಂಬ ಈಗ ಸಿಪ್ಪಿ ಚಲ್ ಥರ ಗಿಡ ಅಂತೂ ಅದು ಉದುರೇ ಉದುರ್ತದೆ ಎಲೆಗಳು. ಅದಕ್ಕೆ ನಾ ಎಲ್ಲ ಬಿಡಿಸಿಟ್ಟಿದ್ದೆ, ಅದರೊಳಗೆ ಎಳೆಯು ತೆಗೆದಿಟ್ಟಿದ್ದೆ, ಬಲ್ತಿದ್ದು ನೋಡಿರಿ ಈ ರೀತಿ ತೆಗೆದಿಟ್ಕೊಂಡೇನಿ. ಈಗ ಫಸ್ಟ್ ಏನು ಮಾಡೋಣ ಅಂತ ಒಂದು ಪಾತ್ರೆ ಕಾಯ್ಲಿಕ್ಕೆ ಇಡೋಣ ಅಂತ. ಈಗ ಅದಕ್ಕೆ ಒಗ್ಗರಣೆ ಹಾಕೋಣಂತ. ಒಗ್ಗರಣೆ ಆಲ್ರೆಡಿ ನನ್ನ ಹತ್ರ ಇದ್ದೇ ಇತ್ತು, ಅದನ್ನು ಹಾಕೇನೆ. ಅದಕ್ಕಾದಮೇಲೆ ಈಗ ಉಳ್ಳಾಗಡ್ಡಿ ಹಾಕಿದೆ. ಉಳ್ಳಾಗಡ್ಡಿ ಏನದಲ್ಲ ಆಪ್ಷನಲ್ ಅದ, ಬೇಕಾದ್ರೆ ನೀವು ಹಾಕ್ಬೋದು, ಇಲ್ಲ ಬಿಡ್ಬೋದು. ಉಳ್ಳಾಗಡ್ಡಿ ತಾಳೋ ತನಕ ಈಗ ಇನ್ನೊಂದು ಪಲ್ಯ ನಾನು ಹೆಚ್ಚಿಗೆ ತೋರಿಸಿದ್ನಲ್ಲ, ಅದೇನಂದ್ರೆ ಅಲಸಂದಿ ಪಲ್ಯ ರೀ. ಮೊನ್ನೆ ನಾನು ಅಲಸಂದಿ ಪಲ್ಯ ಮಾಡಿದ್ದೆ. ನನಗೆ ಎಷ್ಟು ಬೇಕಷ್ಟು ಮಾಡಿದ್ದೆ. ಉಳ್ದಿದ್ದು ಹೆಚ್ಚಿಟ್ಟಿದ್ದನ್ನು ನಾನು ಒಂದು ಸ್ಟೀಲ್ ಡಬ್ಬಿ ಒಳಗೆ, ಏರ್ಟೈಟ್ ಡಬ್ಬಿ ಒಳಗೆ, ಫ್ರೀಝರ್ ಒಳಗೆ ತೆಗೆದಿಟ್ಬಿಟ್ಟಿದ್ದೆ ರೀ. ನಾಲ್ಕೈದು ದಿವಸ ಆದಮೇಲೆ ಈಗ ಮತ್ತೆ ಮತ್ತೆ ಮಾಡ್ಬೇಕಂದ್ಕೊಂಡು ತೆಗೆದೆ. ಅದು ಎಷ್ಟಿತ್ತು ರೀ, ಒಂದು ಎರಡು ಮುಷ್ಟಿ ಇತ್ತು. ಆಮೇಲೆ ಈ ಕಡ್ಲಿ ಏನು ಬಿಡಿಸಿದ್ದು ಅದೊಂದು ಎರಡು ಮುಷ್ಟಿ ಇತ್ತು. ಹಾಗಾಗಿ ಎರಡೂ ಸೇರಿ ಪಲ್ಯ ಮಾಡಿದೆ ನೋಡಿರಿ. ಅದು ಎಷ್ಟು ತಾಜಾ ಅದ ರೀ. ಇವತ್ತಿನ ನಾವು ಬಿಡಿಸಿಟ್ಟೇವೇನೋ ಹೆಚ್ಚಿಟ್ಟಿವೇನೋ ಅನ್ನೋಂಗಿತ್ತು ರೀ ಅದು ಅಲಸಂದಿ ಏನು ಹೆಚ್ಚಿದ್ನಲ್ಲ ಅದು. ಅದು ನೋಡಿದ್ರೆ ನಾಲ್ಕೈದು ದಿವ್ಸ ಹಳೇದಿರ್ತದೆ. ಆದ್ರೆ ಅದೇನು ಮಾಡ್ಬೇಕು, ಹೆಚ್ಚಿ ಫ್ರೀಝರ್ನಾಗ ಇಟ್ಬಿಡ್ಬೇಕು ರೀ. ಏರ್ಟೈಟ್ ಡಬ್ಬಿ ಒಳಗರ ಇಲ್ಲ ಪ್ಲಾಸ್ಟಿಕ್ ಕವರ್ನಾಗ ಜಿಪ್ ಲಾಕ್ ಬ್ಯಾಗ್ ಇರ್ತಾವಲ್ಲ ರೀ, ಅದ್ರೊಳಗೆ ಹಾಕಿಟ್ರೆ ಚಲೋ ಉಳಿತದೆ. ಈಗ ಕೊಬ್ಬರಿ ಹಾಕೇನಿ ನೋಡಿರಿ. ಈಗೇನು ತಾಳಸ್ಲಿಕ್ಕೆ ಇಟ್ಟಿದ್ದೆ ಒಗ್ಗರಣೆ ಒಳಗೆ, ಅದ್ರೊಳಗೆ ಒಂದಿಷ್ಟು ಕೊಬ್ಬರಿ ಹಾಕಿದ್ದೆ. ಅದೇನು ಕೊಬ್ಬರಿ ಅಂದ್ರೆ ಮುಂಜಾನೆ ಕೊಬ್ಬರಿ ಚಟ್ನಿ ಮಾಡಿದ್ದೆ ರೀ ದ್ವಾಸಿಗೆ, ಅದನ್ನು ಹಾಕೇನಿ. ಒಂದು ಸ್ವಲ್ಪ ಚಟ್ನಿ ಹಾಕಿ ಒಂದು ಸ್ವಲ್ಪ ತಾಳಸ್ದಂಗೆ ಮಾಡಿ ಈಗ ನೀರು ಹಾಕೇನಿ ಅದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಈಗ ಇದು ಬೇಯಬೇಕು. ಚಟ್ನಿ ಮತ್ತು ಮಧ್ಯಾಹ್ನ ನೀವು ಚಪಾತಿಗೆ ಇದಕ್ಕೆ ಕೊಟ್ಟರೆ ತಿನ್ನಂಗಿಲ್ಲ, ಮುಂಜಾನೆ ತಿಂದೇವು ಚಟ್ನಿ ಬೇಡ ಅಂತಾರೆ. ಅದಕ್ಕೆ ನಾನೇನು ಮಾಡಿಬಿಟ್ಟೆ, ಅದನ್ನೊಂದು ಸ್ವಲ್ಪ ಈ ರೀತಿ ಪಲ್ಯ ಒಳಗೆ ಹಾಕಿದ್ದೆ. ನಮಗೆ ಕೊಬ್ಬರಿ ಹಾಕಬೇಕಾಗಿರ್ತದೆ ಪಲ್ಯಕ್ಕೆ, ಹಾಗಾಗಿ ನಾ ಏನು ಮಾಡಿಬಿಟ್ಟೆ, ಇದೇ ಚಟ್ನಿನ ಹಾಕೇನಷ್ಟೆ. ಈಗ ನೋಡಿರಿ, ಈಗ ಚಂದ ಕೈ ಆಡ್ಸೋಣಂತ ಭಾಳ ಬೇಗ ಬೇಯ್ತದೆ ರೀ. ಕಡ್ಲೆನೂ ಲಘು ಬೇಯ್ತು, ಆಮೇಲೆ ಅಲಸಂದಿನೂ ಎಳೆದಿತ್ತಲ್ಲ ಭಾಳ ಲಘು ಬೇಯ್ತದ. ಈಗ ಇದಕ್ಕೆ ಒಂದು ಎರಡರಿಂದ ಮೂರು ಚಮಚ ಮಸಾಲೆ ಪುಡಿ ಹಾಕ್ತೇನೆ, ಒಂದು ಮೂರು ಚಮಚ ಖಾರ ಪುಡಿ ಹಾಕ್ತೇನೆ, ಒಂದು ಚೂರೇ ಬೆಲ್ಲ ಹಾಕ್ತೇನೆ. ಹುಣಸೆಹಣ್ಣು ಅಥವಾ ಏನು ಹಾಕಿಲ್ಲ ನಾನು ಇದಕ್ಕೆ. ಹಾಕಿ ಚೆನ್ನಾಗಿ ಕೈ ಆಡ್ಸೋಣಂತ. ಸಣ್ಣ ಉರಿ ಒಳಗಿಟ್ಟೆ ಮಾಡೋಣಂತೆ, ಯಾಕಂದ್ರೆ ಈಗ ಕೊಬ್ಬರಿ ಹಾಕೀನಿ. ಈಗ ನಾವು ಬರೇ ಕೊಬ್ಬರಿ ಹಾಕಿದರೆ ಇಷ್ಟು ಗಟ್ಟಿ ಆಗ್ತಿದ್ದಿಲ್ಲ, ಪುಟಾಣಿ ಕೊಬ್ಬರಿ ಹಾಕಿ ಚಟ್ನಿ ಮಾಡ್ತೀವಲ್ಲ ಆ ಟೈಪ್ ಮಾಡಿದ್ದೆ. ಹಿಂಗಾಗಿ ಏನಾಯ್ತು, ಅದು ಗಟ್ಟಿ ಆಗ್ಲಿಕ್ಕೆ ಹತ್ಬಿಟ್ಟಿತ್ತು. ಅದಕ್ಕೇನು ಮಾಡಬೇಕಾಯ್ತು, ಮ್ಯಾಲೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಮಾಡಿ ಕುದಿಲಿಕ್ಕೆ ಇಟ್ಟೇನಿ. ಈಗ ಕೊತ್ತಂಬರಿ ಹಾಕಿದ್ದೀರಿ, ಅಂದರೆ ಟೇಸ್ಟ್ ಚಲೋ ಬರ್ತದೆ ಅಂಥೇಳಿ.
ನೋಡಿರಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕ್ರಿ. ಭಾಳ ಲಘು ಬೆಂದ್ಬಿಟ್ಟಿತ್ತು ರೀ ಇದು. ಕಡ್ಲೆ ಮತ್ತು ಅಲಸಂದೆ ಏನು ಹೆಚ್ಚಿಟ್ಟಿದ್ವಲ್ಲ ಅದು ಎರಡು ಭಾಳ ಲಘು ಬೆಂದ್ಬಿಟ್ಟಿತ್ತು. ಸೂಪರಾಗಿತ್ತು ರೀ ಪಲ್ಯ ಮಾತ್ರ ಹೇಳ್ತೀನಿ. ನೀವು ಆಫೀಸ್ಗೆ ಹೋಗೋರು ಇರ್ತೀರಿ ಅಥವಾ ವರ್ಕಿಂಗ್ ವುಮೆನ್ಸ್ ಇರ್ತೀರಲ್ಲ, ನೀವು ಈ ರೀತಿ ಪಲ್ಯ ಹೆಚ್ಚಿ ಡಬ್ಬಿ ಒಳಗೆ ಹಾಕಿ, ಏರ್ಟೈಟ್ ಡಬ್ಬಿ ಒಳಗೆ ಹಾಕಿ ಕೆಲವೊಂದು ನೀವು ಫ್ರಿಜ್ನಾಗ ಇಡ್ಬೋದು. ಕೆಲವೊಂದು ನಿಮ್ಗೆ ಹೌದಪ್ಪ ಭಾಳ ದಿವಸ ಇಟ್ಕೊಂಡು ತಿನ್ನೋದದ ಅಥವಾ ಭಾಳ ಪ್ರಮಾಣ ತಂದು ಬಿಟ್ಟಿರ್ತಾರೆ, ಅವಾಗ ಅದನ್ನು ಈ ರೀತಿ ಹೆಚ್ಚಿ ಫ್ರೀಝರ್ನಾಗ ಸರಿಸ್ಬಿಟ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ ತಕ್ಕೊಂಡು ಮಾಡ್ಬೋದು ಅದನ್ನು. ನೋಡಿರಿ, ನಾನೀಗ ಮಾಡಿದ್ದು ನಿಮಗೊಂದು ಸ್ಯಾಂಪಲ್ ತೋರಿಸ್ಬಿಟ್ಟೇನಿ. ಈಗ ಲೇಯರ್ ಪರಾಠ ಅಂತಂದೆ ಅಥವಾ ಲೇಯರ್ ಚಪಾತಿ ಅಂದೆ. ಹೆಂಗೆ ಮಾಡೋದಂದ್ರೆ ನಾರ್ಮಲ್ ಏನು ಚಪಾತಿಗೆ ಲಟ್ಟಿಸ್ತೀವಲ್ಲ ಪುಲ್ಕ ಮಾಡಲಿಕ್ಕೆ, ಅದೇ ರೀತಿ ಲಟ್ಟಿಸ್ಬೇಕ್ರಿ. ತೆಳ್ಳಗಿರ್ಬೇಕು. ಹಿಟ್ಟು ತೊಗೊಳ್ಳೋದು ನಾವು ಚಪಾತಿ ಹಿಟ್ಟಿಂದ ಅದೇನು ಉರುಳಿ ತೊಗೋತೀವಲ್ರಿ, ಅದ ಸೈಜ ತೊಗೋಬೇಕು. ತೆಳ್ಳಗೆ ಲಟ್ಟಿಸ್ಬೇಕು ಫುಲ್. ಮೇಲೆ ಚೆಂದಾಗಿ ಎಣ್ಣೆ ಹಚ್ಬೇಕು ರೀ. ಹಚ್ಚಿ ಈ ರೀತಿ ಹಿಟ್ಟು ಉದುರಿಸ್ಬೇಕು ಅದ್ರ ಮೇಲೆ, ಅಂದಾಗ ನಿಮ್ಗೆ ಲೇಯರ್ ಬರ್ತದೆ. ಈಗ ನೋಡಿರಿ, ಅದನ್ನು ಹೆಂಗೆ ಮಡ್ಸೋದಂದ್ರೆ ಜಿಗ್ಜ್ಯಾಕ್ ಗತೆ. ಈಗ ನಾವು ಪೇಪರದ್ದು ಮಾಡ್ತಿದ್ವಿ ರೀ ಫ್ಯಾನ್ ಸಣ್ಣವರಿದ್ದಾಗ, ಈ ಟೈಪ್ ಮಡಚಿ ನಡು ಕಟ್ ಮಾಡಿ ಹಿಂಗೆ ಟಪ್ ಟಪ್ ಬಡಿಯೋದು ಅಥವಾ ಹಿಂಗೆ ಫ್ಯಾನ್ ಗತೆ ಮಾಡ್ತಿದ್ವಿ. ಆ ಟೈಪ್ ಇದನ್ನು ಮಡಚ್ಬೇಕು, ಲೇಯರ್ ಗತೆ ಮಡಚಿ ಈ ರೀತಿ ನೋಡಿರಿ ಹೆಂಗೆ ನಾನು ಮಡಚಲಿಕತ್ತೇನಂತ. ಈಗ ಇದನ್ನು ಲಟ್ಟಿಸ್ಬೇಕು. ಇನ್ನು ತೆಳ್ಳಗೆ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪ ಇರಬೇಕು, ಇಲ್ಲ ಲೇಯರ್ ಬರಂಗೇ ಇಲ್ಲ ನಿಮಗೆ, ಮತ್ತು ಎಲ್ಲ ಕೂಡ್ಕೊಂಡ್ಬಿಡ್ತದ.
ಕಡ್ಲೆಕಾಳು ಪಲ್ಯ ಅಂತೂ ಮಾಡೇ ಬಿಟ್ಟೇನಿ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್.
ಹಾಗಾಗಿ ಹೌರ್ಗ ತೆಳ್ಳಗೆ, ಸಾರಿ ಹೌರ್ಗ ಆಮೇಲೆ ಸ್ವಲ್ಪ ದಪ್ಪನೇ ಲಟ್ಟಿಸ್ಬೇಕು ನೋಡಿರಿ.
ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ಈ ಕಡ್ಲಿ ಒಳಗೂ ವೆರೈಟಿ ಅಡುಗೆಗಳನ್ನು ಮಾಡ್ಬೋದು.
ಈಗೂ ನಿಮಗೆ ಅವು ಲೇಯರ್ ಕಾಣ್ಲಿಕತ್ತಾವ ನಾನು ಲಟ್ಸೋ ಮುಂದೆ.
ನಿಮಗೇನಾದರೂ ಬೇರೆ ರೀತಿ ಮಾಡೋದಿತ್ತು, ಅಕಸ್ಮಾತ್ ಇಂಟ್ರೆಸ್ಟ್ ಇತ್ತಂದ್ರೆ ನನಗೆ ಕಮೆಂಟ್ನಾಗ ಬರೀರಿ, ನಾನು ತೋರಿಸ್ಕೊಡ್ಲಿಕ್ಕೆ ಪ್ರಯತ್ನ ಅಂತ ಮಾಡ್ತೇನೆ.
ನಾವು ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಿರ್ತಾರೆ, ಆ ಹೊತ್ತಿಗೆ ನೀವು ಈ ರೀತಿ ಡಿಫ್ರೆಂಟ್ ಏನಾದರೂ ಮಾಡಿಕೊಟ್ರೆ ಖುಷಿ ಆಗ್ತದೆ ರೀ ಅವರಿಗೆ.
ಮತ್ತು ನಾನು ನಿಮ್ಗೆ ಮುಂದಿನ ವಿಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.
ನೀವು ಇದ್ರೊಳಗೆ ಒಂದು ಸ್ವಲ್ಪ ಮಸಾಲೆ ಹಾಕಿ ಮಾಡಿದ್ರೆ ನಿಮಗೇನು ಪಲ್ಯನೂ ಬೇಡ, ನೀವು ಹಾಗೆ ಕೂಡ ತಿನ್ಬೋದು. ನೀವು ಏನಾದರೂ ಇಂಟ್ರೆಸ್ಟ್ ಇತ್ತಂದ್ರೆ ಇದ್ರೊಳಗೆ ಮಸಾಲೆ ಹಾಕಿ ಮಾಡೋದು ಹೆಂಗೆ ಅಂಥೇಳಿ ಇಂಟ್ರೆಸ್ಟ್ ಇತ್ತಂದ್ರೆ ನನಗೆ ಕಮೆಂಟ್ನಾಗ ಬರೀರಿ, ನಾನು ನಿಮಗೆ ತೋರಿಸ್ಕೊಡ್ತೇನೆ. ಬಾ ನೋಡಿರಿ ಎಷ್ಟು ಚಂದ ಬಂದದಂತ, ಅದು ಕಪ್ ಏನೋ ಕಣ್ಣು ಬಂದದಂತೀವಲ್ಲ, ಎಷ್ಟು ಚಂದ ರೌಂಡ್ ಒಂದು ಸರ್ಕಲ್ ಗತೆ ಆಗಿ ಬಂದದ. ಭಾಳ ಚಲೋ ಆಗಿದ್ವು ರೀ ಚಪಾತಿ. ನೀವು ಟ್ರೈ ಮಾಡಿರಿ ಇದನ್ನು. ಆಮೇಲೆ thank you so much. ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಿ, ನಂಗೆ ಭಾಳ ಖುಷಿ ಆಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮತ್ತೊಮ್ಮೆ ಹೇಳ್ತಿರ್ಲಿಕತ್ತೀನಿ, ಕಮೆಂಟ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆ ಇದನ್ನು ಇನ್ನು ನಾ ಮಾಡಿರ್ತೀನಲ್ಲ ಅಡುಗೆದು, ಅದನ್ನು ಲಿಂಕ್ ಕಳಿಸ್ರಿ, ಅವ್ರಿಗೂ ಕೂಡ ಇದರಿಂದ ಉಪಯೋಗ ಆಗ್ಬೋದು. ಅವ್ರಿಗೂ ಒಂದು ಏನಾದರೂ ಹೊಸದು ಅಂತ ಇರ್ತದೆ, ಅದನ್ನು ನೋಡಿ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ನಂದು ಯಾವ ಅಡುಗೆನೂ ಹಿಂಗೆ ಕಾಸ್ಟ್ಲಿ ಐಟಮ್ ತಂದು ಮಾಡಿದೆ ಅಥವಾ ಮನೆಯೊಳಗೆ ಇರಲಾರದನ್ನು ತೊಗೊಂಡು ಮಾಡೋದು ಹಾಗೇನೂ ಇರೋದಿಲ್ಲ. ಮನೆಯೊಳಗೆ ಇರೋ ಸಾಮಾನು ಅಥವಾ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡೇ ಮಾಡುವಂಥ ಅಡುಗೆಗಳನ್ನು ಹೇಳ್ತೀನಿ. ಆಮೇಲೆ ಸರಳ ವಿಧಾನ ಒಳಗೆ ಕೆಲವೊಂದು ಇರ್ತಾವೆ ರೀ, ಅವನಕ್ಕೊಂದು ಸ್ವಲ್ಪ ನಾವು ಮೆಹನತ್ ಕೊಡಲೇಬೇಕು. ಆದ್ರೆ ಆಲ್ಮೋಸ್ಟ್ ನನ್ನ ಅಡುಗೆ ಎಲ್ಲ ಸಿಂಪಲ್ಲಾಗೇ ಇರ್ತದೆ, ಆದರೆ ವೆರೈಟಿ ಇರ್ತದೆ, ಟೇಸ್ಟ್ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರ್ತದೆ. ಈಗ ನೋಡಿರಿ, ಅದೇ ರೀತಿ ನಾನು ಉಳಿದಿದ್ದು ಎಲ್ಲ ಪರಾಠ ಮಾಡಿಬಿಡ್ತೇನೆ. ಇದಕ್ಕೆ ಲಚ್ಚಾ ಪರಾಠನೂ ಅಂತಾರೆ ಇದಕ್ಕೆ.
ನೋಡಿರಿ ಎಷ್ಟು ಚಲೋ ಆಗ್ತದೆ ಇದು. ಭಾಳ ಉಬ್ಬಂಗಿಲ್ಲ ರೀ, ಯಾಕಂದ್ರೆ ನಾವು ಲೇಯರ್ ಗತೆ ಬರಲಿ ಅಂತ ಹೇಳಿರ್ತೀವಲ್ಲ, ಪದರ್ ಪದರ್ ಬಂದುಬಿಟ್ಟಿರ್ತದೆ ರೀ ಇದು. ಹೀಗಾಗಿ ಉಬ್ಬಂಗಿಲ್ಲ ಇದು. ಆದ್ರೆ ಒಳಗೆಲ್ಲ ನೋಡ್ರಿ, ನಾನು ಈಗ ಎರಡೂ ಕಡೆ ಬೇಯಿಸಿ ಎಲ್ಲ ಆದಮೇಲೆ ತುಪ್ಪ ಹಚ್ತೀನಲ್ಲ, ಆ ತುಪ್ಪ ಒಳಗಿನ ತನಕ ಸೇರ್ಕೋತದ, ಭಾಳ ಟೇಸ್ಟಿ ಆಗ್ತದೆ ರೀ ಇದು. ನೀವು ಮಾಡಿ ನನಗೆ ಕಮೆಂಟ್ನಲ್ಲಿ ಹಾಕ್ರಿ ಹೆಂಗೆ ಅನ್ನಿಸ್ತದ ಅಂಥೇಳಿ. ಈಗ ನೋಡಿರಿ, ನಿಮಗೆ ಒಂದು ತೋರಿಸ್ತೀನಿ ನಾನು. ಒಂದು ಬಿಸಿ ಅದ ರೀ ಇದು ಪರಾಠ ಏನು ತೊಗೊಂಡೇನಲ್ಲ, ಭಾಳ ಬಿಸಿ ಅದ ಇದು. ನೋಡಿರಿ, ಈ ರೀತಿ ಹಿಂಗೆ ನಾವು ಕೈ ಒಳಗೆ ಒಂದು ರೀತಿ ಕ್ರಷ್ ಮಾಡ್ದಂಗೆ ಮಾಡ್ಬೇಕು. ಹಿಂಗೆ ಎರಡೂ ಕಡೆ ಹಿಡ್ದು ಅವ್ರಿಗೆ ಹಿಂಗೆ ಪ್ರೆಸ್ ಮಾಡಿ ಮಾಡಿ ತೆಗೆದ್ರೆ ಲೇಯರ್ ಬಂದಿದ್ದು ಗೊತ್ತಾಗ್ತದೆ ನೋಡಿರಿ. ನಾನು ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ಲಿಕತ್ತೀನಿ ಹೆಂಗೆ ಆಗ್ತದೆ ಅಂತೇಳಿ. ನಾವು ಹೋಟೆಲ್ ಒಳಗೆಲ್ಲ ತಿಂತಿರ್ತೀವಿ ರೀ, ಆದ್ರೆ ಅವ್ರು ಹೆಂಗೆ ಮಾಡ್ತಾರೆ ಈ ರೀತಿ ಅಂತ ಅನ್ನಿಸ್ತಿರ್ತದೆ. ಆದ್ರೆ ಈಗ ಇದನ್ನು ಎಷ್ಟು ಸುಲಭವಾಗಿ ಮಾಡ್ಬೋದು ಅಂಥೇಳಿ ನಾನು ನಿಮಗೆ ತೋರಿಸ್ಕೊಟ್ಟೇನಿ. ನೀವು ಮನೆ ಒಳಗೆ ಇದನ್ನು ಮಾಡಿರಿ, ಮಕ್ಕಳಿಗೆ ಮಾಡಿಕೊಟ್ರೆ ಖುಷಿ ಪಡ್ತಾರೆ ಅವರು. ನಾವು ಬೇರೆ ಬೇರೆ ರೀತಿ ಅಡುಗೆಗಳನ್ನು ನಾವು ಮಾಡಿ ಮಕ್ಕಳಿಗೆ ತಿನ್ನಿಸಿದ್ರೆ ಅವ್ರಿಗೂ ಖುಷಿ ಆಗ್ತದೆ. ಆಮೇಲೆ ಹೊರಗಿಂದ ಅವ್ರು ಹೆಚ್ಚು ಇಷ್ಟಪಡಲ್ಲ. ಕೆಲವೊಂದು ಕಡೆ ಅಂತೂ ಮನೆ ಒಳಗೆ ಹೊರಗೆ ಕರ್ಕೊಂಡು ಹೋಗೋದೇ ಇಲ್ಲ, ಮನೆ ಒಳಗಿಂದೇ ಭಾಳ ಪ್ರಿಫರೆನ್ಸ್ ಕೊಡ್ತಿರ್ತಾರೆ ಮನೆ ಅಡುಗೆಗೆ. ಅವರಿಗೆಲ್ಲ ಈ ರೀತಿ ವೆರೈಟಿ ಮಾಡಿ ಮಕ್ಕಳಿಗೆ ತಿನ್ನಿಸಿದ್ರೆ ತಿನ್ನೋರ್ಗೂ ಖುಷಿ, ಮಾಡೋರ್ಗೂ ಖುಷಿ. ನೋಡಿರಿ ಹೆಂಗೆ ಆಗ್ಯಾವ ಅಂಥೇಳಿ ಸೂಪರ್ ಆಗಿತ್ತು ರೀ ಇದು. ಆರಿದ ಮೇಲೆ ಕೂಡ ಅಷ್ಟೇ ರುಚಿ ಇರ್ತಾವೆ ರೀ ಇವು ಪರಾಠಗಳು. ಈಗ ಇದಕ್ಕೆ ಕಾಂಬಿನೇಷನ್ ಅಂದ್ರೆ ನಾನು ಉಪ್ಪಿನಕಾಯಿ ಇಟ್ಟೇನಿ ರೀ, ಇಲ್ಲ ನೀವು ಕೊಬ್ಬರಿ ಚಟ್ನಿ ಆದರೂ ಇಡ್ಬೋದು.